ಈಗ ಎಸ್ ಐ ಟಿ ಕೊಟ್ಟಿದ್ದಾರೆ. ಎಸ್ ಐ ಟಿ ಕೊಟ್ಟ ಮೇಲೆ ಅದೊಂದು ಪ್ರಮುಖವಾದಂಥ ಸಂಸ್ಥೆ, ಸತ್ಯಾಸತ್ಯತೆ ಈಚೆಗೆ ತರ್ತಾರೆ ಅಲ್ಲಲ್ಲ. ಈಗ ಅದರಲ್ಲಿ ಈಗಾಗಲೇ ಶಿಸ್ತಿನ ಕ್ರಮ ತಗೊಂಡಿದ್ದಾರೆ. ಪಕ್ಷ ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಲ್ಲ. ಸ ಎಸ್ ಐ ಟಿಗೆ ಬೇಕಾದಂಥ ಎಲ್ಲ ಸಲಹೆ ಸಹಕಾರಗಳನ್ನ ಕೊಡುತ್ತೆ. ಅದು ಯಾರು ತಪ್ಪು ಮಾಡಿದರೂ ತಪ್ಪೇ. ಎಲ್ಲಿ ಅವ್ರೇನು ಡ್ರೈವ್ಗಳು ಬೀದಿಗೆ ಎಷ್ಟು ಬಿಟ್ಟಿದ್ದಾರೋ ಅದು ಮಹಾಂತರವಂಥ ತಪ್ಪೇ ಇದೆ. ಕೂಲಂಕುಷವಾಗಿ ಎಸ್ ಐ ಟಿಯವರು ಎಲ್ಲ ವಿಚಾರದಲ್ಲಿ ಯಾವುದೇ ವಿಚಾರದಲ್ಲಿ ರಾಜಿ ಆಗದೆ ಇದಕ್ಕೆ ನ್ಯಾಯ. ಇವತ್ತು ವಿಶೇಷವಾಗಿ ಮರ್ಯಾದಸ್ಥ ಮಕ್ಕಳು ಹೆಣ್ಮಕ್ಳನ್ನ ಬೀದಿಗೆ ತಂದಿರ್ತಕ್ಕಂಥದ್ದು ಮೊದಲು ಅವ್ರಿಗೂ ಶಿಕ್ಷೆ ಆಗಬೇಕು, ನ್ಯಾಯಯುತವಾಗಿ ತನಿಖೆ ಆಗಬೇಕು ನಾವು ಒತ್ತಾಯ ಮಾಡ್ತೀವಿ, ಯಾರೇ ಇರಲಿ. ಈಗ ಅವನೇ ಹೇಳಿದಲ್ಲ ಡಿ ಕೆ ಶಿವಕುಮಾರ್ ಅವರು ಇದಕ್ಕೆ ಕಾರಣ, ನೆನ್ನೆ ಎಲ್ಲ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ. ಡಿ ಕೆ ಶಿವ ಅವ್ರು ಡಿ ಕೆ ಶಿವಕುಮಾರ್ ಅವರೇ ತರ್ಸ್ಕೊಂಡು ಬಿಟ್ಟವರು, ನಮಗಿಂತ ಮುಂಚೆ ತೆಗೆದಿತ್ತು ಅಂತೆಲ್ಲ ಏನೇನೋ ಹೇಳಿದ್ದಾರೆ.
ಅಲ್ಲ ಸರ್, ಮೊದಲೇ ಕೊಡೋದು ಬೇಡ ಅನ್ಸುತ್ತೆ
ಅದು ಅದು ಯಾವುದೇ ಯಾವುದೇ ವಿಚಾರಗಳು ಈಗ ಎಸ್ ಐ ಟಿ ಮುಂದೆ ಇರ್ತಕ್ಕಂಥ ಕಾರಣದಿಂದ ನಾವು ಪ್ರಸ್ತಾಪ ಮಾಡ್ತಕ್ಕಂಥ ಅಗತ್ಯ ಇಲ್ಲ. ಒಂದೇ ಮಾತಲ್ಲಿ ಹೇಳೋದು, ನ್ಯಾಯಯುತವಾದ ತನಿಖೆ ಆಗುತ್ತೆ. ಇದರಲ್ಲಿ ಯಾರು ಕೈವಾಡ ಇದ್ದರೂ ಈಚೆ ಬರುತ್ತೆ, ಬರಬೇಕು ಅಂತ ಗೊತ್ತಿಲ್ಲ.
ಅಲ್ಲ ಸರ್, ಜೆ ಡಿ ಎಸ್ನವರು
ಈಗ ಅದ್ರ ಬಗ್ಗೆ ಮಾತಾಡ್ತಕ್ಕಂಥ ಅಗತ್ಯ ಇಲ್ಲ. ಒಂದು ಸಲ ಸಿ ಎಸ್ ಐ ಟಿ ಕೊಟ್ಟ ಮೇಲೆ ಯಾವ್ಯಾವ ಪ್ರಮುಖರದಿದ್ದು ಈಚೆ ತರುವಂಥ ಕೆಲಸ ಆಗಬೇಕು. ಈಗ ಬಹುತೇಕ ದೇವೇಗೌಡರಂಥ ಮಹಾನಾಯಕರು, ಕುಮಾರಣ್ಣವರು ಇವರೆಲ್ಲ ಇರ್ತಕ್ಕಂಥದ್ದು ನಮ್ಮ ಪಕ್ಷದ ಹಿರಿಯ ಮುಖಂಡರ ಜೊತೆ ಇವತ್ತು ಹುಬ್ಳಿನಲ್ಲಿ ಇದೇ ವಿಚಾರ ಕೋರ್ ಕಮಿಟಿ ಮೀಟಿಂಗ್ ನಡೀತಾ ಇದೆ. ಎಲ್ಲ ತೀರ್ಮಾನಗಳನ್ನು ಇವತ್ತು ಮಾಡ್ತಾರೆ. ಇಲ್ಲಿ ಇದೆಲ್ಲ ಇದೆಲ್ಲ ಇಂಥವೆಲ್ಲನೂ ದೇವೇಗೌಡರ ಕುಟುಂಬ ನೋಡ್ಕೊ ಬಂದಿದೆ.
ಅದ್ರ ಬಗ್ಗೆ ತಪ್ಪಲ್ವಾ ಅಂತ ಅದೇ ಸರ್.
ಈಗ ದೇವೇಗೌಡರ ಒಂದು ಇತಿಹಾಸ ಬಹುತೇಕ ಎಲ್ಲ ಪಾರ್ಟಿನಲ್ಲೂ ಅವ್ರ ಗರಡಿಲೇ ಕಲಿತು ಈಚೆ ಬಂದಿರುವಂಥವ್ರು. ಏನು ಮಹಾನ್ ನಾಯಕರುಗಳು ಇವತ್ತಿದ್ದಾರೆ ಸಿದ್ದರಾಮಯ್ಯರಾದಿಯಾಗಿ, ದೇವೇಗೌಡರ ಕೈ ಕೆಳಗೇ ಎಲ್ಲನೂ ಕಲ್ತ್ಕೊ ಬಂದಿರ್ತಕ್ಕಂಥವ್ರು. ದೇವೇಗೌಡರ ನಡವಳಿಕೆ ಏನು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆಯಲ್ಲ, ಅದನ್ನು ಹೇಳಿದ್ರೆ ಸಾಕು ಅವರು. ಈಗೇನು ನಾವು ಈ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮಾಡೋದನ್ನು ಇವತ್ತಿನ ಈ ಟೆಕ್ನಾಲಜಿನಲ್ಲಿ ಎಲ್ಲದಕ್ಕೂ ನಾವು ಹೊಣೆ ಆಗೋಕ್ಕಾಗತ್ತಾ? ನನ್ನ ಮೊಮ್ಮಗನವನೇ, ನಮ್ಮ ಮೊಮ್ಮಕ್ಕಳು ಇದ್ದಾರೆ. ತಪ್ಪು ಮಾಡಿದರೆ ಕಾನೂನು ಚೌಕಟ್ಟಲ್ಲಿ ಪ್ರಧಾನಿ ಮೊಮ್ಮಗ ಆದ್ರೇನು ಇನ್ನೊಬ್ಬ ಆದ್ರೇನು ಎಲ್ಲರೂ ಅನುಭವಿಸ್ಬೇಕಾಗತ್ತೆ ತಪ್ಪು ಮಾಡಿದರೆ. ಅದು ಒಂದು ಕಡೆ ಆದರೂ ಇವತ್ತು ಸು ಸಾವಿರಾರು ಹೆಣ್ಣು ಮಕ್ಕಳನ್ನ ವಂಶ ಸುಸಂ ಸುಸಂಸ್ಕೃತ ಇರ್ತಕ್ಕಂಥ ಕುಟುಂಬದವ್ರನ್ನ ಇವತ್ತು ಆದಿ ಬೀದಿಲಿ ತಂದು ಎರಚಿದಾರಲ್ಲ, ಇವರೇನು ಅದಕ್ಕೇನು ಕಮ್ಮಿ ಇಲ್ಲ. ಇದ್ದರೆ ಇವರು ಇವ್ರು ನ್ಯಾಯಯುತವಾಗಿದ್ದಿದ್ರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಳಕ್ಕೆ ಏನು ಬೇಕು? ಪೊಲೀಸ್ ಸ್ಟೇಷನ್ ಇತ್ತು, ಮತ್ತೊಂದಿತ್ತು, ಸಂಬಂಧಪಟ್ಟ ಇಲಾಖೆ ಇತ್ತು, ಕೊಟ್ಟು ಮಾಡ್ಬೋದಿತ್ತು. ಈಗ ಎಂಟೈರು ಕೆಲಸಕ್ಕೆ ಬಾರದೆ ವಿಚಾರಗಳನ್ನ ಮುಂದಿಟ್ಟುಕೊಂಡು ಇವತ್ತು ಸಾವಿರಾರು ಹೆಣ್ಮಕ್ಳನ್ನ ಸುಸಂಸ್ಕೃತ ಇರ್ತಕ್ಕಂಥ ದೊಡ್ಡ ದೊಡ್ಡ ಕುಟುಂಬದ ಮಕ್ಕಳನ್ನ ಈಚೆ ತಂದ್ರಲ್ಲ, ಅದಕ್ಕೆ ಯಾರು ಹೊಣೆ ಆಗ್ತಾರೆ? ಈಗ ಇದನ್ನು ಮಾಡಿರ್ತಕ್ಕಂಥದ್ದು ಚುನಾವಣೆ ಹಿತದೃಷ್ಟಿ, ಚುನಾವಣೆ ದೃಷ್ಟಿನೇ ಮುಂದಿಟ್ಕೊಂಡು ಮಾಡಿರ್ತಕ್ಕಂಥದ್ದು. ಬಹುತೇಕ ಇದೇನು ವರ್ಕೌಟ್ ಆಗಿಲ್ಲ, ಇದೇನು ಅವರ ಆಸೆ ಈಡೇರಿಲ್ಲ. ಚುನಾವಣೆಯಲ್ಲಿ ಬ್ಯಾಕಪ್ ಮಾಡಬೇಕು ಅಂತ ಏನು ಮಾಡಿದ್ರು ಅದು ಜನಕ್ಕೆ ಪಾಪ ಈ ಕೆಟ್ಟ ಸಂದೇಶಗಳನ್ನ ಅರ್ಥ ಮಾಡ್ಕೊಂಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.